ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇದು ಮಾರ್ನಿಂಗ್ ಹಬ್ಬದ ದಿನ. ಬೆಳಗ್ಗೆ ಎದ್ದು ಎಷ್ಟೊಂದು ಬಟ್ಟೆನ ನಾನು ನಿನ್ನೆ ನೆನೆಸಿಟ್ಟಿದ್ದೆ. ಇವತ್ತು ಬೆಳಗ್ಗೆ ಎದ್ದು ಎಲ್ಲ ವಾಶ್ ಮಾಡಿ ಒಣಗಿಸಿದ್ದೀನಿ. ನನ್ನ ಮಗಳು ಎದ್ದೇಳೋದು ಮಲಗೋದು ಮಾಡ್ತಾ ಇದ್ದಾಳೆ. ಅವಳಿಗೆ ಹೋಗಿ ಬಂದು ಮಲಗಿಸ್ಬಿಟ್ಟು ಬಟ್ಟೆ ವಾಶ್ ಮಾಡಿದೆ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಹಾಗೆ ಪಾತ್ರೆ ಎಲ್ಲ ಇತ್ತು, ಅದನ್ನೆಲ್ಲ ತೊಳೆದು ನೀಟಾಗಿ ಎಲ್ಲ ಎತ್ತಿಟ್ಟೆ. ಸುನೀನು ಕೂಡ ಬರ್ತಾರೆ, ಫೋನ್ ಮಾಡಿದ್ದೆ, ಬರ್ತಿದ್ದೀನಿ ಅಂತ ಹೇಳಿದ್ರು. ಹಾಗೆ ಇದು ಒಣಗಿದಂಥ ಬಟ್ಟೆಗಳು, ಅದನ್ನು ಕೂಡ ಮಡಚಿ ಇಡಬೇಕು. ನೋಡ್ಬೋದು ನನ್ನ ಮಗಳು ಮಲಗಿದಾಳೆ. ಫುಲ್ ಬೆಡ್ ಅವಳ್ದೇನೆ, ಒದ್ದಾಡ್ತಿರ್ತಾಳೆ ಆ ಕಡೆಯಿಂದ ಈ ಕಡೆ. ನನಗಂತೂ ಬೆಡ್ಶೀಟ್ ಹೊದಿಸಿ ಹೊದಿಸಿ ಸಾಕಾಗ್ಬಿಡುತ್ತೆ. ಸೊ ಹಿಂಗೋಗಿ ಹಿಂಗೆ ಬರೋಷ್ಟರಲ್ಲಿ ಮತ್ತೆ ಬಿಸಾಕಿರ್ತಾಳೆ. ಡೈಲಿ ನೈಟ್ ಅವಳಿಗೆ ಕುಡಿಯೋದಕ್ಕೆ ನೀರನ್ನು ನಾನು ಇಡ್ತೀನಿ, ಯಾವಾಗಾದರೂ ಒಮ್ಮೆ ಕುಡಿತಾಳೆ. ಸೊ ದಿನ ವೇಸ್ಟ್ ಆಗುತ್ತೆ ಅಂತ ಹೇಳ್ಬೋದು. ಈಗ ಬಟ್ಟೆ ಎಲ್ಲ ಮಡಚಿಟ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ ಅವಳು ಎದ್ದೇಳೋ ಅಷ್ಟರಲ್ಲಿ. ಇವತ್ತು ಅಡುಗೆ ಏನೂ ಮಾಡ್ತಾಯಿಲ್ಲ, ಅಮ್ಮನ ಮನೆಯಲ್ಲೇ ಗಣೇಶನ ಕೂರಿಸಿದ್ದಾರೆ. ಸೊ ಅಲ್ಲೇ ಎಲ್ಲ ಊಟ ಮಾಡ್ಕೊಂಡ್ರಾಯಿತು ಅಂತ. ಬಟ್ ನನ್ನ ಮಗಳು ಎದ್ಮೇಲೆ ಹೊಟ್ಟೆ ಹಸಿವಾಗುತ್ತಲ್ಲ, ಹಾಗಾಗಿ ಸುನಿ ಹತ್ರ ಟಿಫನ್ ತರಿಸಿದ್ದೆ. ಅವಳಿಗೆ ಟಿಫನ್ ತಿನ್ನಿಸ್ಬಿಟ್ಟು ರೆಡಿ ಮಾಡಿಸಿ ಹೋಗೋಣ ಅಂಥೇಳಿ ಅಮ್ಮನ ಮನೆಗೆ ಅಂದ್ಕೊಂಡೆ.
गुंडम्मा अब्बुटी, हम्म आज काय हब्बास बेटा? गणपा हब्बा. ಅಪ್ಪ ಕಚ್ಚಪ್ಪ ಅಪ್ಪಿ ಸಂಗೋಚ ಆಯ ಕೊಂತೀಜಿ ಅಯ್ಯ ಅಯ್ಯ ಪಡೇನ काय चौकाड तुका काय यार मामा का हेटर अण्णा
काले माता धोया का आपण नाही तर सवार ना जाणो पर ना जाणो बरं नाने गिरेंदा रांगोळी करा का नाही त्यांना माता धोयो ಅತ್ತ ಹೇಟೇಟ ಅಂಗೋಳಿ ಕರ್ಲಿರು ಮತ್ತೆ ಮಾತೋದು ಒಕ್ಕತು ಒಗ್ಗರಣೆ ಪಾಣಿ ಇರುಚ್ಚು ನಲ್ಲಿ ಮಾವುಸ್ ಕರುಚು ಅತ್ತ ಚೂರು ಎತ್ತಂಬೆ ಮಾತ್ರಿ ತಾತ ಕರಚಕ್ಕೆ ಅಂಗೋಳಿ ಕರ ನಾಯಿ ಸುಳಾವ ಜಾಚ್ಕೆ ಖಾಲಿ ಜಲ್ದಿ ಒತ್ತ ಖಾಲಿ ಕतो ಅಜ್ಜಿ ಬರ್ಲಿರು ಯಾಕ ಹಿಂಗೆ ಕರೆನಾಸ್ ಚೇ ತಾತ ಪಾಣಿ ಆಯ್ ನರ್ಲಿ ಮಾ ಕತೆ ಈ ಕಡೆ ಹಾಕಕ್ಕೆ ತಾತ ಪಾಣಿ ಆಯ್ ನೀ ನರ್ಲಿ ಮಾ ಒತ್ತ ಉಪ್ಪರ ಈಚನಿ ಸೋಲಾರ್ ನಾ ಆವಚು ನಾನೇ ಸೋಲಾರ್ ಉಪ್ಪರ ತಾತ ಪಾಣಿ ಕರೆ ಚನಿ ಚೇ ತಾತ ಪಾಣಿ ಕರೆ हाँ कुतरा नजर लागो री।
ಕುಚು ಕುಚು ರೀ ಕತೆ ಕತೆ ಮುಂಡ ಕತೆ ಸುಂದ್ರಿ ರು.
काय अम्मा, काय अम्मा, काय कळत अम्मा, अम्मा काय करायची?
ಹ್ಮ್ ಶಿವ ಅವ್ರೆ.
इडली दोन्ही मन चाय खाली चकलो आणि पेढा लायचो माझे चकली ये कोटबळे थोडा टिफिन खाला तू टिफिन खा पेढा उंडी.
हम्म सुनी तो बाहर क्लीन करनो,
हा काय भाजी?
बाहर क्लीन करनो. मग काय किती कोण डोळा बाहेर गण्ण जसं.
ಸೊ ಈಗ ನನ್ನ ಮಗಳು ಎದ್ದಾದ್ಮೇಲೆ ನನಗೇನು ಮಾಡೋದಕ್ಕೆ ಬಿಡಲ್ಲ, ಸ್ಪೆಷಲಿ ಕುಂಕುಮ ಹಚ್ಚೋದು ಪೂಜೆ ಮಾಡೋದಕ್ಕೆಲ್ಲ ಬಿಡೋದೇ ಇಲ್ಲ. ಹಾಗಾಗಿ ಅವಳನ್ನು ಕರ್ಕೊಂಡು ನೋಡಿ ಇಲ್ಲಿ ಪೂಜೆ ಮಾಡ್ತಾ ಇದ್ದೀನಿ. ಸುನಿ ಹೊರಗಡೆ ಎಲ್ಲ ಕ್ಲೀನ್ ಮಾಡಿದ್ರು. ಅದಾದಮೇಲೆ ಬಾಗಿಲು ಪೂಜೆ ಎಲ್ಲ ಮಾಡಿಬಿಟ್ಟು ಹೊರಡೋಣ ಅಂಥೇಳಿ. ಸೊ ಮನೆಯಲ್ಲೂ ನಾವು ಸಿಂಪಲ್ಲಾಗಿ ಪೂಜೆಯನ್ನು ಮಾಡಿ, ಅಂದರೆ ಗಣೇಶನ ಮೂರ್ತಿ ಇಟ್ಟು ಪೂಜೆಯನ್ನು ಮಾಡಿದ್ವಿ. ಸೊ ನೋಡ್ಬೋದು ಸಿಂಪಲ್ಲಾಗಿಯೇ ನನ್ನ ಮಗಳೇ ಪೂಜೆ ಮಾಡ್ತಾ ಇದ್ದಾಳೆ. ಸೊ ಅವಳಿಗೆ ಈ ಥರ ಫ್ರಾಕ್ ಹಾಕಿದೆ ನಾನು. ತುಂಬ ಫ್ರಾಕ್ ಇದೆ ಅವಳದು. ಸೊ ಎಲ್ಲ ವೇಸ್ಟ್ ಆಗ್ತಾಯಿದೆ. ಇದು ಹೋದ ವರ್ಷ ಅಮ್ಮ ಬರ್ತಡೇಗೆ ಅಂತೇಳಿ ತೊಗೊಂಡು ಬಂದಿದ್ದರು ಪಾಪುಗೆ. ಸೊ ಒಂದಿನನೂ ನಾನು ಹಾಕೇ ಇಲ್ಲ. ಸೊ ಹಾಕೋಣ ಅಂತೇಳಿ ಸ್ವಲ್ಪ ಸ್ವಲ್ಪ ಆದರೂ ಪರವಾಗಿಲ್ಲ ಎಲ್ಲ ಡ್ರೆಸ್ಸನ್ನು ಹಾಕಿ ಅವಳಿಗೆ ಹೇಗೆ ಕಾಣಿಸುತ್ತೋ ಅನ್ನೋ ನೋಡೋ ಖುಷಿ. ಅದಾದಮೇಲೆ ಅಮ್ಮನ ಮನೆಗೆ ಬಂದ್ವಿ. ಸೊ ನೋಡ್ಬೋದು ರಂಗೋಲಿ ಯಾವ ಥರ ಹಾಕಿದ್ದಾರೆ ಅಮ್ಮ ಅಂತ. ಸೊ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಕೂಡ ಸ್ನಾನ ಮಾಡಿ ರೆಡಿಯಾಗಿದ್ದಾರೆ. ನಮ್ಮ ತಂಗಿ ನಮ್ಮನ್ನು ಕರೆಯೋಕ್ಕೆ ಬಂದಿದ್ಲು, ಯಾಕಂದರೆ ಸುನಿ ಇನ್ನೂ ರೆಡಿಯಾಗಿರಲಿಲ್ಲ. ಹಾಗಾಗಿ ನಮ್ಮ ತಂಗಿ ಜೊತೆನೇ ಬಂದೆ ನಾನು. ಸೊ ಸಿಂಪಲ್ಲಾಗಿ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು, ನೋಡ್ಬೋದು. ಸೊ ಒಂದು ವರ್ಷ ಆಯಿತು, ಹೇಗೆ ಕಳೀತು ಅಂತಲೇ ಗೊತ್ತಾಗ್ತಾ ಇಲ್ಲ. ಈಗ ಬಂದು ಹಾಗೆ ಹೋಗೋಯ್ತು ಅಂತ ಅನಿಸುತ್ತೆ. ಸೊ ಒಂದು ವರ್ಷದಲ್ಲಿ ನಾವಿನ್ನೂ ಏನೂ ಮಾಡೇ ಇಲ್ವಲ್ಲಪ್ಪ ಅಂತಲೇ ಅನಿಸುತ್ತೆ. ಹಾಗೆ ಎಲ್ಲರಿಗೂ ಗಣೇಶ ಹಬ್ಬದ ಗಣೇಶ ಚತುರ್ಥಿಯ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಅಂದ್ಕೊಂಡಿದ್ದೆಲ್ಲ ನಡೀಲಿ, ಎಲ್ಲರ ಮನಸ್ಸು ನೆಮ್ಮದಿಯಾಗಿ ಖುಷಿ ಖುಷಿಯಿಂದ ಇರಲಿ, ಎಲ್ಲರ ಕನಸುಗಳು ಕೂಡ ಈಡೇರಲಿ ಅಂತ ಬೇಡ್ಕೊಳ್ತೀನಿ. ಜೊತೆಗೆ ನಾವು ಊಟಕ್ಕೆ ಹೊರಗಡೆಯಿಂದಲೇ ತರಿಸಿದ್ವಿ. ಹಬ್ಬಕ್ಕೆ ಹಬ್ಬದ ಸ್ಪೆಷಲ್ಲಾಗಿ ಹೋಳಿಗೆ ಮತ್ತು ಎಲ್ಲ ಹೋಳಿಗೆ ಊಟ ಇರುತ್ತಲ್ವ, ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲನೂ ತರಿಸಿದ್ವಿ. ಆ್ಯಕ್ಚುಲಿ ಏನಪ್ಪ ಅಂದರೆ ಅಪ್ಪಾಜಿಗೆ ಪ್ರಶಸ್ತಿ ಬಂದಾಗಿನಿಂದ ಎಲ್ಲರೂ ಕೂಡ ಪಾರ್ಟಿ ಬೇಕು ಪಾರ್ಟಿ ಬೇಕು ಅಂತ ಕೇಳ್ತಾ ಇದ್ದರು. ಸೊ ಗಣೇಶನ ಕೂರಿಸಿದ್ವಿ, ಅದ್ರ ಜೊತೆಗೆ ಪಾರ್ಟಿ ಕೊಟ್ಟರಾಯಿತು ಅಂಥೇಳಿ ಹೊರಗಡೆಯಿಂದ ಊಟ ಎಲ್ಲ ತರಿಸಿ ಪ್ರಸಾದವನ್ನು ಎಲ್ರಿಗೂ ಈ ಮೂಲಕ ಕೊಟ್ಟರಾಯಿತು ಅಂತ ನಾವು ಎಲ್ಲರೂ ಬಂದರು. ಟೀಚರ್ಸ್ ಆಗಿರ್ಬೋದು, ಪಕ್ಕ ಅಂದರೆ ಅಕ್ಕಪಕ್ಕ ಮನೆಯವರಾಗಿರ್ಬೋದು, ಸೊ ಪ್ರತಿಯೊಬ್ಬರು ಬಂದು ದೇವರ ಆಶೀರ್ವಾದ ಪಡೆದು ಹಾಗೆ ಊಟವನ್ನು ಮಾಡ್ಕೊಂಡು ಹೋದರು. ಖುಷಿ ಆಯಿತು. ಹಾಗೆ ಇಲ್ಲಿ ಊಟ ಎಲ್ಲ ಆದಮೇಲೆ ಇನ್ನೇನು ಎಲ್ಲರೂ ತುಂಬ ಸುಸ್ತಾಗಿದ್ದರು, ಸ್ವಲ್ಪ ಹೊತ್ತು ಮಲಗಬೇಕು ಅಂತ ಅಂದ್ಕೊಂಡಿದ್ವಿ. ಅಷ್ಟರಲ್ಲಿ ನಾವು ಇಲ್ಲಿ ಫೋಟೋಸು ವೀಡಿಯೋಸ್ ತಕ್ಕೊಳ್ಳೋಣ ಅಂತ ನಾನು ನನ್ನ ಮಗಳು ಬಂದಿದ್ದೀವಿ. ನೋಡ್ಬೋದು, ಅವಳು ನನಗೆ ಹೂ ಕೊಡು ಅಂತಂದರೆ ಹೂವನ್ನೆಲ್ಲ ಕಿತ್ತಾಕಿ ಬರೀ ಕಡ್ಡಿ ಕೊಡ್ತಾ ಇದ್ದಾಳೆ. ಸೊ ಕ್ಯೂಟಾಗಿತ್ತು. ಜೊತೆಗೆ ಸುನಿ ಕೂಡ ಮಲಗಿದ್ರು. ಪಾಪ ಅವ್ರು ತುಂಬ ಸುಸ್ತಾಗಿಬಿಟ್ಟಿದ್ರು. ಬಂದಾಗಿನಿಂದ ಬರೀ ನಿದ್ದೆ ಮಾಡೋದೇ ಆಗೋಯ್ತು ಅವ್ರದ್ದು. ಹೋಗಲಿ ಬಿಡು ಮಲ್ಕೊಳ್ಳಿ ಅಂತ ನಾನು ಸುಮ್ಮನಾದೆ. ಹಾಗೆ ನನ್ನ ಮಗಳಿಗೆ ಬೇರೆ ಡ್ರೆಸ್ ಹಾಕಬೇಕು ಅಂತ ಅಂದ್ಕೊಂಡೆ, ಬಟ್ ಅವಳು ಅಷ್ಟು ಕಂಫರ್ಟಬಲಾಗಿ ಓಡಾಡಲ್ಲ. ಇದೆಲ್ಲ ಇದರಲ್ಲಾದರೆ ಚೆನ್ನಾಗಿ ಇರುತ್ತೆ, ಯಾಕಂದರೆ ಡೈಲಿ ಇದೇ ಥರ ಹಾಕ್ತಿರ್ತೀವಲ್ಲ, ಸೊ ಚೆನ್ನಾಗಿ ಇರುತ್ತೆ ಅಂಥೇಳಿ ನಾನು ಬೇರೆ ಏನು ಡ್ರೆಸ್ ಹಾಕಲಿಲ್ಲ. ಹಾಗೆ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ನಾನು ಕೂಡ ಚೆನ್ನಾಗಿ ರೆಡಿ ಆಗಬೇಕು ಅಂತ ಅಂದ್ಕೊಂಡೆ, ಅದು ಕೂಡ ಆಗಲಿಲ್ಲ. ಸಿಂಪಲ್ಲಾಗಿಯೇ ಸ್ಯಾರಿಯನ್ನು ಹಾಕ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡ್ವಿ. ಸುನಿ ಬೇರೆ ಮತ್ತು ಅದರಲ್ಲಿ ಸ್ವಲ್ಪ ಕೆಲಸ ಇದೆ ಹೋಗಿ ಬರ್ತೀನಿ ಅಂತೇಳಿ ಬೇರೆ ಹೋಗಿ ಬರ್ತಾಯಿದ್ರು. ಸೊ ನೋಡಿ, ಒಂದು ತಮ್ಮ ಫೋಟೋ ತೆಗಿತಾನೆ, ಇನ್ನೊಬ್ಬ ತಮ್ಮ ವಿಡಿಯೋ ಮಾಡ್ತಾ ಇದ್ದ. ಸೊ ನಾನು ಒಳಗೆ ಹೋದ್ಮೇಲೆ ನನ್ನ ಮಗಳ ಜೊತೆ ಇವರು ಆಟ ಆಡಿದ್ದೇ ಆಡಿದ್ದು, ಅವಳನ್ನು ಹಿಡ್ಕೊಂಡು ಗೋಳಾಡಿಸಿದ್ದು, ಅವಳ ಜೊತೆ ಆಟ ಆಡಿಸಿದ್ದು ಮಾಡ್ತಾಯಿದ್ರು. ಇನ್ನೇನು ಅವಳಿಗೂ ಕೂಡ ನಿದ್ದೆ ಬರುವಂಥ ಸಮಯ. ಸೊ ನಾನು ಕರಿತಾ ಇದ್ದೆ, ಬಾ ಮಲ್ಕೊಳ್ಳೋಣ ಅಂಥೇಳಿ. ಅವಳು ಈ ಕಡೆ ಬರೋದಕ್ಕೂ ಆಗದೆ ಕೂತ್ಕೊಳ್ಳೋದಕ್ಕೂ ಆಗದೆ ಸೊ ಆ ಥರ ಮಾಡ್ತಾಯಿದ್ಲು. ಫೈನಲಿ ಅವಳನ್ನೂ ಕೂಡ ಮಲಗಿಸಿದೆ. ಸೊ ಸಂಜೆ ಟೈಮೇ ಅವಳು ಮಲಗೋದ್ರಿಂದ ತುಂಬ ಹೊತ್ತು ಮಲ್ಕೋತಾಳೆ, ಒಂದೆರಡು ತಾಸು. ಅಮ್ಮನ ಮನೇಲಾದರೆ ನಾನು ಕೂಡ ಸುಮ್ಮನೆ ಮಲ್ಕೊಂಬಿಡ್ತೀನಿ. ಅಲ್ಲ ನಮ್ಮ ಮನೇಲಾದರೆ ಅವಳು ಮಲಗಿದ ಮೇಲೆ ಮಾಡುವಂಥ ಕೆಲಸಗಳೇ ಇರುತ್ತಲ್ವ, ಸೊ ಅದನ್ನು ಮಾಡಬೇಕಾಗತ್ತೆ. ಸೊ ಇಲ್ಲಿ ಅವಳ ಜೊತೆ ಆಟ ಎಲ್ಲ ಆಡಿಕೊಂಡು ಅವರು ಕೂಡ ಟೈಮ್ ಪಾಸ್ ಮಾಡ್ತಾಯಿದ್ರು. ಸೊ ಇದು ನಮ್ಮ ಗಣೇಶನ ಹಬ್ಬ ಈ ವರ್ಷ ನಾವು ಆಚರಣೆ ಮಾಡಿದ್ದು ಈ ರೀತಿ ಅಂತ ಹೇಳ್ಬೋದು. ನಿಮ್ಮ ಮನೆಯಲ್ಲಿ ನೀವು ಯಾವ ರೀತಿ ಗಣೇಶನ ಹಬ್ಬನ ಆಚರಣೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಸೊ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಮುಂದಿನ ವರ್ಷ ಅಷ್ಟೊತ್ತಿಗೆ ನಿಮ್ಮ ಕನಸುಗಳೆಲ್ಲ ಆಲ್ಮೋಸ್ಟ್ ಈಡೇರಲಿ, ಅಂದ್ಕೊಂಡಿದ್ದೆಲ್ಲ ಆಗೋ ಹಾಗೆ ಆಗಲಿ ಅಂತ ನಾನು ಬಯಸ್ತೀನಿ. ಏನು ಅನಿಸುತ್ತೆ ಗೊತ್ತಾ, ಒಂದು ವರ್ಷದಲ್ಲಿ ನಾವು ಏನಾದರೂ ಮಾಡಬೇಕು, ಏನಾದರೂ ಮಾಡಿದ್ದಿದ್ರೆ ಅಥವಾ ಆ ಒಂದು ಪ್ರಯತ್ನದಲ್ಲಿದ್ದರೆ ಏನೋ ಸಮಾಧಾನ ಅನಿಸುತ್ತೆ. ಇಲ್ಲಾಂದರೆ ಒಂದು ವರ್ಷ ನಾವೇನೂ ಮಾಡಲೇ ಇಲ್ವಲ್ಲ, ಎಷ್ಟು ಬೇಗ ಒಂದು ವರ್ಷ ಕಳೀತು, ಸುಮ್ಮನೆ ಟೈಮ್ ಪಾಸ್ ಮಾಡಿದ್ವೇನೋ ಅಂತೆಲ್ಲ ಅನಿಸುತ್ತೆ. ನಿಜವಾಗ್ಲೂ ಪ್ಲ್ಯಾನಿಂಗ್ ಮಾಡಿಕೊಂಡು ಏನು ಆಗಬೇಕು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದ ಕೆಲಸಗಳನ್ನು ಅವಾಗವಾಗಲೇ ಮಾಡಿಬಿಟ್ರೆ, ಸೊ ಈ ಥರದ ಟೈಮಲ್ಲಿ ಒಂದು ವರ್ಷ ಒಂದು ತಿಂಗಳು ಅದೇನೋ ಹೇಳ್ತೀವಲ್ಲ, ಸೊ ಏನಾದರೂ ಒಂದು ಸಮಾಧಾನ ಆಗುತ್ತೆ ನಮಗೂ ಕೂಡ.
ಅದಾದಮೇಲೆ ನೈಟು ಮತ್ತೊಮ್ಮೆ ಗಣೇಶನ ಪೂಜೆ ಮಾಡಿಬಿಟ್ಟು ನನ್ನ ಮಗಳು ಎದ್ದ ತಕ್ಷಣ ನಮ್ಮ ತಮ್ಮ ಹೊರಗಡೆ ಹೋಗೋಣ, ಗಣೇಶನ ನೋಡ್ತೀಯಾ ಅಂತೇಳಿ ಕೇಳಿಬಿಟ್ಟ. ಸೊ ಅದನ್ನೇ ಹಿಡ್ಕೊಂಡ್ಬಿಟ್ಲು ಅವಳು. ಸೊ ಅವಳಿಂದಾಗಿ ನಾವೆಲ್ಲರೂ ಹೋಗಬೇಕಾಯಿತು. ಸೊ ಹೇಗೂ ಗಣೇಶನ ನೋಡಿದ ನೋಡ್ದಂಗೆ ಆಗುತ್ತೆ, ಹೋಗಿ ಬಂದುಬಿಡೋಣ ಅಂಥೇಳಿ ಎಲ್ಲರೂ ಕೂಡ ರೆಡಿ ಆಗ್ತಾ ಇದ್ದೀವಿ. ಅವಳಿಂದ ನಾವು ಕೂಡ ಗಣೇಶನ ನೋಡೋ ಹಾಗಾಯಿತು. ಸೊ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮೂರಲ್ಲಿ ಗಣೇಶನ ಆಚರಣೆ ಮಾಡ್ತಾಯಿದ್ರು. ಆದರೆ ಏನನ್ನಿಸ್ತು ಅಂದರೆ, ಹೋದ ವರ್ಷಕ್ಕೆ ಅಥವಾ ಹಿಂದಿನ ವರ್ಷಗಳಿಗೆ ಹೋಲಿಸಿದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಗಣೇಶ ಚತುರ್ಥಿಯ ವೈಭವ ಕಾಣಿಸ್ತು ಅಂತ ಹೇಳ್ಬೋದು. ಸೊ ಅಂದರೆ ನಾವು ನೈಟ್ ಹೋಗಿದ್ವಿ, ಅದಕ್ಕೆ ಆ ಥರ ಅನಿಸ್ತೋ ಏನೋ ಗೊತ್ತಿಲ್ಲ. ನಾವು ನೋಡಿದ್ದು ಒಂದೆರಡು ಗಣೇಶ, ದೊಡ್ಡ ಗಣೇಶಗಳು ನಮ್ಮ ಊರಲ್ಲಿರುವಂಥದ್ದು. ಯಾಕಂದರೆ ಸ್ವಲ್ಪ ಮಳೆ ಬರುವ ಹಾಗೆ ಆಗಿತ್ತು, ಹಾಗಾಗಿ ಬೇಗ ಬೇಗ ನೋಡಿಕೊಂಡು ಬಂದುಬಿಡೋಣ ಅಂತ ಬಂದಿದ್ವಿ. ನನ್ನ ಮಗಳಿಗಂತೂ ತುಂಬಾ ಖುಷಿಯಾಯಿತು. ಬಟ್ ಅವಳಿಗೆ ಪಟಾಕಿ ಸೌಂಡಿಗೆಲ್ಲ ಸ್ವಲ್ಪ ಹೆದರ್ತಾಳೆ. ಸ್ಟಾರ್ಟಿಂಗೇ ಬರುವಾಗ ಪಟಾಕಿ ಸೌಂಡ್ಗಳೆಲ್ಲ ಕೇಳಿಸ್ತಾ ಇತ್ತು. ಬೇಡಮ್ಮ ಹೋಗೋದು ಅಂತ ಹೇಳಿದ್ಲು. ಬಟ್ ಅದಾದಮೇಲೆ ಸ್ವಲ್ಪ ರಮಿಸಿ ಕರ್ಕೊಂಡು ಬಂದ್ವಿ. ಅವಳಿಗೂ ಕೂಡ ಖುಷಿ ಆಯಿತು, ನಮಗೂ ಕೂಡ ಖುಷಿ ಆಯಿತು. ತುಂಬ ಜನ ಬಂದು ನೋಡ್ತಾ ಇದ್ದರು. ಸೊ ಬೆಳಗ್ಗೆಯಿಂದ ಫಂಕ್ಷನ್ನು, ಹಬ್ಬ, ಅದು ಇದು ಕೆಲಸ ಅಂತ ಬ್ಯುಸಿ ಇರ್ತಾರಲ್ವ ಎಲ್ಲರೂ. ಈ ಥರ ಸಂಜೆ ಆಗ್ತಿದ್ದಂಗೆ ಎಲ್ಲರೂ ಬಂದ್ಬಿಟ್ಟು ನೋಡ್ತಾರೆ. ಸೊ ನೋಡ್ಬೋದು, ತುಂಬಾ ಚೆನ್ನಾಗಿದೆ, ಮುದ್ದಾಗಿದೆ ಗಣೇಶ. ನೋಡೋಕ್ಕೇ ಖುಷಿ ಆಗ್ತಾಯಿತ್ತು. ನಾನಂತೂ ನಿಂತ್ಕೊಂಡು ಸುಮ್ಮನೆ ನೋಡ್ತಾ ಇರ್ತಿದ್ದೆ. ಸೊ ನಮ್ಮ ತಂಗಿದ್ರು ಬಾ ಅಕ್ಕ ಸಾಕು ಅಂತೇಳಿ ಕರಿತಾ ಇದ್ದರು. ಸೊ ಅಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ರು ಗಣೇಶ. ಸೊ ಒಂದೆರಡು ಮೂರು ಗಣೇಶನ ನೋಡಿಕೊಂಡು ಹಾಗೆ ಸ್ವಲ್ಪ ಪಾನಿಪುರಿ ಅದು ಇದು ತಿನ್ಕೊಂಡು ಬಂದುಬಿಟ್ವಿ. ಸೊ ಹೀಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಹೋಗಬೇಕು ಅಂದರೆ ಕೆಲಸ ಎಲ್ಲ ಇರುತ್ತಲ್ವ, ಸೊ ಹೋಗೋದಕ್ಕಾಗಲ್ಲ. ಸೊ ಈಗನೇ ಸ್ವಲ್ಪ ಫ್ರೀ ಆಗಿರ್ತೀವಿ ಅಂಥೇಳಿ ನಾವು ಕೂಡ ಬಂದ್ವಿ. ಹಾಗೆ ಎಲ್ಲರೂ ಕೂಡ ನೋಡೋದಕ್ಕೆ ಬಂದಿದ್ದರು. ಸೊ ನೋಡ್ಬೋದು. ಸೊ ನಿಮಗೂ ಕೂಡ ದೇವರ ಆಶೀರ್ವಾದ ಮಾಡಲಿ, ಗಣೇಶನ ಆಶೀರ್ವಾದ ಎಲ್ರಿಗೂ ಇರಲಿ, ಹಾಗೆ ಎಲ್ರಿಗೂ ಒಳ್ಳೆಯದಾಗಲಿ. ಸೊ ಇವತ್ತಿನ ವಿಡಿಯೋ ಇದಿಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋ ಜೊತೆಗೆ ಸಿಗ್ತೀವಿ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ನಮಸ್ಕಾರ.